ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಈ ದಿನ 2025 ನವೆಂಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರ ಶುಭಾಶುಭ ಫಲಗಳು ಹೇಗಿವೆ ಎಂಬುದನ್ನು ತಿಳಿದುಕೊಳ್ಳೋಣ. ಮುಖ್ಯವಾಗಿ ಈ ಸಂಚಿಕೆಯಲ್ಲಿ ವೃಶ್ಚಿಕ ರಾಶಿಯವರ ವ್ಯಾಪಾರ ವಿಚಾರಗಳು, ಉದ್ಯೋಗ, ವಿದ್ಯೆ, ಆರೋಗ್ಯ, ಕುಟುಂಬ ಮತ್ತು ಆರ್ಥಿಕ ವಿಚಾರಗಳು ಹೇಗಿರುತ್ತವೆ ಎಂಬುದನ್ನು ತಿಳಿದುಕೊಳ್ಳಬಹುದು. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ತಕ್ಕಂತಹ ಪ್ರಯತ್ನವನ್ನು ಮಾಡಿ. ವೀಕ್ಷಕರೇ, ವೃಶ್ಚಿಕ ರಾಶಿಯವರ ಸಂಪೂರ್ಣ ಫಲಗಳನ್ನು ತಿಳಿಯಲು ಈ ಕೂಡಲೇ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇದುವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದಲ್ಲಿ ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಎಂಟನೇ ರಾಶಿಯಾದಂತಹ ವೃಶ್ಚಿಕ ರಾಶಿಯ ಮಿತ್ರರೇ, ವಿಶಾಖ ನಕ್ಷತ್ರದ 4ನೇ ಪಾದ, ಅನುರಾಧ ನಕ್ಷತ್ರದ 1, 2, 3, 4ನೇ ಪಾದಗಳು, ಹಾಗೆ ಜ್ಯೇಷ್ಠ ನಕ್ಷತ್ರದ 1, 2, 3, 4ನೇ ಪಾದಗಳಲ್ಲಿ ಜನ್ಮಿಸಿದಂತಹ ನಿಮ್ಮನ್ನು ವೃಶ್ಚಿಕ ರಾಶಿಯವರೆಂದು ಪರಿಗಣಿಸಲಾಗ್ತದೆ. 2025 ನವೆಂಬರ್ ತಿಂಗಳು ವೃಶ್ಚಿಕ ರಾಶಿಯವರಿಗೆ ಅದ್ಭುತವಾದಂತಹ ಮಾಸ ಎಂದು ಹೇಳೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ವೃಶ್ಚಿಕ ರಾಶಿಯವರಿಗೆ ನವೆಂಬರ್ ಮಾಸ ತುಂಬ ಶುಭಯೋಗವಾಗಲಿದೆ. ಹೇಗಿರಲಿದೆ ಅಂದರೆ, ಗ್ರಹಗಳ ಸ್ಥಿತಿಯನ್ನೊಮ್ಮೆ ಗಮನಿಸಿ. ಮುಖ್ಯವಾದಂತಹ ಬದಲಾವಣೆ ಅಂದರೆ 4.5 ತಿಂಗಳ ನಂತರ ಶನಿಯು ವಕ್ರೀಕರಣ ಬಿಡಲಿದ್ದಾರೆ. 27 ನವೆಂಬರ್ವರೆಗೆ ವಕ್ರೀಕರಿಸಿದ್ದಂತಹ ಶನಿ ನವೆಂಬರ್ 27ರ ನಂತರ ಫಾರ್ವರ್ಡ್ ಮೋಷನ್ನಲ್ಲಿ ಸಂಚರಿಸಲಿದ್ದಾರೆ. ಅದು ನಿಮ್ಮ ಪಂಚಮ ಸ್ಥಾನದಲ್ಲಿ. ಗುರುಗ್ರಹ 11 ನವೆಂಬರ್ವರೆಗೆ ಕರ್ಕಾಟಕ ರಾಶಿಯಲ್ಲಿ ಫಾರ್ವರ್ಡ್ ಮೋಷನ್ನಲ್ಲಿದ್ದು 12 ನವೆಂಬರ್ನಿಂದ ವಕ್ರೀಕರಿಸಿ ಕರ್ಕಾಟಕ ರಾಶಿಯಲ್ಲಿರಲಿದ್ದಾರೆ. ಇನ್ನು ದಶಮಾಧಿಪತಿಯಾದಂತಹ ರವಿ 16 ನವೆಂಬರ್ವರೆಗೆ 12ನೇ ಸ್ಥಾನ ವ್ಯಯಸ್ಥಾನವಾದಂತಹ ತುಲಾರಾಶಿಯಲ್ಲಿರ್ತಾರೆ. ತುಲಾರಾಶಿಯಲ್ಲಿ ರವಿಯು ಸ್ವಲ್ಪ ಮಟ್ಟಿಗೆ ಬಲಹೀನವಾಗಿರ್ತಾರೆ. ನಿಮ್ಮ ರಾಶ್ಯಾಧಿಪತಿಯಾದಂತಹ ಕುಜನು ನಿಮ್ಮ ಜನ್ಮರಾಶಿಯಲ್ಲಿ ವೃಶ್ಚಿಕ ರಾಶಿಯಲ್ಲೇ ಇರ್ತಾರೆ. ಅಷ್ಟಮ ಲಾಭಾಧಿಪತಿ ಬುಧ ಗ್ರಹ 23ರವರೆಗೆ ವೃಶ್ಚಿಕ ರಾಶಿಯಲ್ಲಿರ್ತಾರೆ. ರಾಹು ಚತುರ್ಥ ಸ್ಥಾನದಲ್ಲಿದ್ದರೆ ಕೇತು ದಶಮ ಸ್ಥಾನದಲ್ಲಿರ್ತಾರೆ. ಶುಕ್ರ ತನ್ನ ಸ್ವಕ್ಷೇತ್ರ ಮೂಲ ತ್ರಿಕೋನ ರಾಶಿಯಾದ ತುಲಾ ರಾಶಿಯಲ್ಲಿ ಸಂಚರಿಸಲಿದ್ದಾರೆ. ಇದು ನವೆಂಬರ್ ತಿಂಗಳ ಗ್ರಹಸ್ಥಿತಿ. ವೀಕ್ಷಕರೇ, ಈ ಗ್ರಹಗಳ ಸ್ಥಿತಿಯನ್ನು ಆಧರಿಸಿಯೇ ದ್ವಾದಶ ರಾಶಿಗಳ ಫಲಗಳನ್ನು ಪ್ರೆಡಿಕ್ಟ್ ಮಾಡಲಾಗ್ತದೆ.
ಮೊದಲಿಗೆ ಆರೋಗ್ಯ ಸ್ಥಿತಿಯನ್ನು ನೋಡೋದಾದರೆ ಮುಖ್ಯವಾಗಿ ನವೆಂಬರ್ 1ರಿಂದ 9ರವರೆಗೆ ಕುಜ ಮತ್ತು ಬುಧ ಈ ಎರಡೂ ಗ್ರಹಗಳ ಸಂಯೋಗ ಜೊತೆಯಲ್ಲಿರೋದ್ರಿಂದ ವೃಶ್ಚಿಕ ರಾಶಿಯವರಿಗೆ ಕಿವಿ, ಮೂಗು, ಗಂಟಲು ಸಂಬಂಧಿಸಿದಂತಹ ಸಮಸ್ಯೆಗಳು ಸಣ್ಣ ಪುಟ್ಟದಾಗಿ ಕಾಣುತ್ತವೆ. ENTಗೆ ಸಂಬಂಧಿಸಿದಂತಹ ವ್ಯಾಧಿಗಳು ಕಾಣ್ತಕ್ಕಂತಹ ಸಾಧ್ಯತೆಗಳಿವೆ. ಮುಖ್ಯವಾಗಿ ಸ್ತ್ರೀಯರಿಗೆ ಇನ್ಫೆಕ್ಷನ್ ಆಗ್ತಕ್ಕಂತಹ ಅವಕಾಶಗಳಿರ್ತವೆ. ನವೆಂಬರ್ 9ರವರೆಗೆ ಸ್ವಲ್ಪ ಮಟ್ಟಿನ ಸ್ಟ್ರೆಸ್ ಅಂದರೆ ಒತ್ತಡಗಳಿರ್ತವೆ. ಅದರಲ್ಲಿಯೂ ಮುಖ್ಯವಾಗಿ ಮಾನಸಿಕ ಯೋಚನೆಗಳ ಒತ್ತಡಗಳು ಕಾಣಬಹುದು. ನವೆಂಬರ್ 10ರ ನಂತರ ಆರೋಗ್ಯ ಸುಧಾರಣೆ ಆಗ್ತದೆ ಅಂತ ಹೇಳಬಹುದು. ಮುಖ್ಯವಾಗಿ ಹಿರಿಯ ವಯಸ್ಕರು ತಮ್ಮ ದೀರ್ಘಕಾಲದ ಅನಾರೋಗ್ಯ ಸಮಸ್ಯೆಗಳಿಂದ ಸ್ವಲ್ಪ ಮಟ್ಟಿನ ಚೇತರಿಕೆಯನ್ನು ಕಾಣಲಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಇನ್ನು ವೃಶ್ಚಿಕ ರಾಶಿಯವರ ಫೈನಾನ್ಸ್ ಅಂದರೆ ಆರ್ಥಿಕ ವಿಚಾರ ಹೇಗಿರಲಿದೆ ಅಂದರೆ, ನವೆಂಬರ್ನಲ್ಲಿ ಆರ್ಥಿಕವಾಗಿ ತುಂಬ ಪಾಸಿಟಿವ್ ಆಗಿರ್ತದೆ. ಕಾರಣ, ದ್ವಿತೀಯ ಪಂಚಮಾಧಿಪತಿ 9ನೇ ಸ್ಥಾನದಲ್ಲಿದ್ದಾರೆ, ಧನಾಧಿಪತಿ ಗುರುವು ಭಾಗ್ಯಸ್ಥಾನದಲ್ಲಿರ್ತಕ್ಕಂತಹದ್ದು, ಶುಕ್ರನು ತನ್ನ ಸ್ವಕ್ಷೇತ್ರದಲ್ಲಿರ್ತಕ್ಕಂತಹದ್ದು. ಸೊ ಧನಲಾಭವಿರ್ತದೆ. ಫೈನಾನ್ಸ್ ಸಂಬಂಧವಾಗಿ ಊಹೆಗೆ ಇಲ್ಲದಿರ್ತಕ್ಕಂತಹ ಯಾವುದಾದರೂ ಧನಲಾಭವಾಗ್ತಕ್ಕಂತಹ ಅವಕಾಶಗಳು, ಹಾಗೆ ಯಾವುದಾದರೂ ದೊಡ್ಡ ದೊಡ್ಡ ಡೀಲ್ಗಳು ನಡೀತಕ್ಕಂತಹ ಅವಕಾಶಗಳಿರ್ತವೆ. ಶೇರ್ ಮಾರ್ಕೆಟ್ ಸಂಬಂಧ, ಚಿನ್ನಾಭರಣ ಸಂಬಂಧ, ಪ್ರಾಪರ್ಟಿಗಳ ಮೇಲೆ ಹೂಡಿಕೆ ಮಾಡೋದ್ರಿಂದ ಅವುಗಳ ವ್ಯಾಲ್ಯೂ ಹೆಚ್ಚಾಗುತ್ತದೆ ಅಂತ ಹೇಳ್ಬೋದು. ಗುರು 9ನೇ ಸ್ಥಾನ, ಗುರುವಿನ ಪ್ರಭಾವದಿಂದ ಕೆಲವರಿಗೆ ವಿದೇಶ ಹಣವೂ ಸಹ ಪಡೀತಕ್ಕಂತಹ ಸಾಧ್ಯತೆಗಳಿವೆ. ನೀವು ಮಾಡುವ ಪ್ರಯತ್ನಗಳು ಯಾವುದೂ ವ್ಯರ್ಥವಾಗೋದಿಲ್ಲ. ನಿಮ್ಮ ಪ್ರತಿಯೊಂದು ಪ್ರಯತ್ನಗಳು ಸಹ ಈ ಸಮಯ ಯಶಸ್ವಿಯಾಗುತ್ತವೆ ಅಂತ ಹೇಳಬಹುದು. ಹಾಗೆ ವೃಶ್ಚಿಕ ರಾಶಿಯವರ ಒಂದು ಸಂತಾನ ಸಂಬಂಧವಾಗಿ, ಹಾಗೆ ವಿದ್ಯಾರ್ಥಿಗಳು ಸ್ಟೂಡೆಂಟ್ ಸಂಬಂಧವಾಗಿರ್ತಕ್ಕಂತಹ ಫಲಗಳು ಹೇಗಿದೆ ಅಂದರೆ, ಟೋಟಲಿ ಮಕ್ಕಳಿಗ ನೋಡಿ, ಮಕ್ಕಳ ವಿಷಯದಲ್ಲಿ ಬಹಳ ಅದ್ಭುತವಾಗಿದೆ, ಪಾಸಿಟಿವ್ ಫಲಗಳಿರ್ತವೆ ಅಂತ ಹೇಳ್ಬಹುದು. ಪಂಚಮಾಧಿಪತಿ 9ರಲ್ಲಿದ್ದಾರೆ, ಪಂಚಮದಲ್ಲಿ ಶನಿ ಇದ್ದಾರೆ. ಹಾಗಾಗಿ ಯಾರಾದರೆ ಸಂತಾನಕ್ಕಾಗಿ ಕಾಯುತ್ತಿರುವಿರೋ ಅವರಿಗೆ ಸ್ವಲ್ಪ ಪಾಸಿಟಿವ್ ಫಲಗಳು ಬರ್ತಕ್ಕಂತಹ ಸಾಧ್ಯತೆಗಳಿವೆ. ಮಕ್ಕಳಿಗೆ ಯಾವುದಾದರೂ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳಿದ್ದಲ್ಲಿ ಅವು ಸಹ ಗುಣವಾಗುತ್ತವೆ ಅಂತ ಹೇಳಬಹುದು. ಹಾಗೆ ಸ್ಟೂಡೆಂಟ್ಸ್ ಮತ್ತು ಯುವಕರಿಗೆ ಹೊಸ ಹೊಸ ಅವಕಾಶಗಳು ಕಾಣಲಿವೆ. ಯಾವುದಾದರೂ ವಿದೇಶ ವಿದ್ಯಾಭ್ಯಾಸ ಅಥವಾ ಉದ್ಯೋಗ ಪ್ರಯತ್ನಗಳಲ್ಲಿ ಯಶಸ್ವಿಯಾಗ್ತಕ್ಕಂತಹ ಸಾಧ್ಯತೆಗಳು ಬಲವಾಗಿದೆ. ಹೊಸ ಉದ್ಯೋಗದಲ್ಲಿ ಅಂದರೆ ಉದ್ಯೋಗದಲ್ಲಿ ಒಂದು ಉದ್ಯೋಗದ ಸ್ಥಳ ಬದಲಾಗ್ತಕ್ಕಂತಹ ಸಾಧ್ಯತೆಗಳು ಸಹ ಕಾಣಬಹುದು.
ಈ ನವೆಂಬರ್ ತಿಂಗಳು ಕೆರಿಯರು ಹಾಗೆ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಅಂದರೆ ಜಾಬ್ ಹೇಗಿದೆ ಅಂದರೆ ವೃಶ್ಚಿಕ ರಾಶಿಯವರಿಗೆ ಈ ನವೆಂಬರ್ ತಿಂಗಳ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಮೇಯ್ನ್ ಮುಖ್ಯವಾಗಿ ತುಂಬ ಪಾಸಿಟಿವ್ ಆಗಿದೆ. ದಶಮಾಧಿಪತಿ 12ರಲ್ಲಿದ್ದಾರೆ. ಪ್ರಯಾಣಗಳು ಸಡನ್ನಾಗಿ ದೂರ ಪ್ರಯಾಣಗಳು, ವಿದೇಶಯಾನ ಮಾಡ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳು. ಆರನೇ ಅಧಿಪತಿ ಕುಜನು ಬುಧನೊಂದಿಗೆ ವೃಶ್ಚಿಕ ರಾಶಿಯಲ್ಲಿರೋದ್ರಿಂದ, ಕುಜನು ಸ್ವಕ್ಷೇತ್ರದಲ್ಲಿ ನಿಮ್ಮ ರಾಶಿಯಲ್ಲಿರೋದ್ರಿಂದ ವೃಶ್ಚಿಕ ನೋಡಿ ಮಹಾಪುರುಷ ಯೋಗವೆಂದು ಹೇಳಬಹುದು. ಕುಜನು ನಿಮ್ಮ ರಾಶಿ ಮತ್ತು ನಿಮ್ಮ ಲಗ್ನ ಸ್ವಕ್ಷೇತ್ರದಲ್ಲಿರ್ತಕ್ಕಂತಹದ್ದು. ಇಂತಹ ಯೋಗ ಈ ಗ್ರಹಗಳ ಗೋಚಾರ ಸ್ಥಿತಿಯಲ್ಲಿ ಜೊತೆಗೆ ನಿಮ್ಮ ವೈಯಕ್ತಿಕ ಜಾತಕದಲ್ಲೇನಾದರೂ ಕಂಡರೆ ಇನ್ನೂ ಹೆಚ್ಚಿನ ಪಾಸಿಟಿವ್ ಫಲಗಳನ್ನು ಕಾಣ್ತೀರಿ ಅಂತ ಹೇಳ್ಬೋದು. ಇದರಿಂದ ಏನಾಗುತ್ತೆ, ನಿಮಗೆ ಶತ್ರುಗಳು ಅಥವಾ ನಿಮ್ಮ ಒಂದು ಕಾಂಪಿಟೇಟರ್ಗಳ ಮೇಲೆ ವಿಜಯವನ್ನು ಸಾಧಿಸ್ತೀರಿ ಅಂತ, ನಿಮ್ಮ ಒಂದು ಸೀನಿಯರ್ಸು ಅಥವಾ ನಿಮ್ಮ ಸಹೋದ್ಯೋಗಿಗಳಿಂದ ಒಳ್ಳೆಯ ಪ್ರಶಂಸೆಗಳು ಕಾಣ್ತೀರಿ. ಉದ್ಯೋಗ ಸ್ಥಳದಲ್ಲಿ ನಿಮ್ಮ ಮೇಲಾಧಿಕಾರಿಗಳಿಂದಲೂ ಸಹ ಒಳ್ಳೆಯ ಪ್ರಶಂಸೆಗಳನ್ನು ಕಾಣಬಹುದು. ಉದ್ಯೋಗದಲ್ಲಿ ನಿಮ್ಮ ಸ್ಥಾನ ಹೆಚ್ಚಾಗ್ತಕ್ಕಂತಹ ಪ್ರಭಾವಗಳನ್ನು ಕಾಣಬಹುದು. ವೀಕ್ಷಕರೇ, ಇದು ಗೋಚಾರ ರೀತ್ಯ ಫಲಗಳು. ಇದರೊಂದಿಗೆ ನಿಮ್ಮ ವೈಯಕ್ತಿಕ ಜಾತಕವನ್ನು ಸಹ ಒಮ್ಮೆ ಪರಿಶೀಲಿಸಿಕೊಳ್ತಕ್ಕಂತಹದ್ದು ಉತ್ತಮ. ಇನ್ನು ವೃಶ್ಚಿಕ ರಾಶಿಯವರ ಕುಟುಂಬ ಮತ್ತು ದಾಂಪತ್ಯ ಜೀವನ, ಮುಖ್ಯವಾಗಿ ನವೆಂಬರ್ ಮಾಸದಲ್ಲಿ ದಂಪತಿಗಳಲ್ಲಿ ಮತ್ತು ಪ್ರೇಮ ಜೀವನದಲ್ಲಿರ್ತಕ್ಕಂಥವರಿಗೆ ಪಾಸಿಟಿವ್ ಆಗಿ ಕಾಣಲಿದ್ದೀರಿ. ಏಕೆಂದರೆ ಸಹಜವಾಗಿ ಪ್ರೀತಿಗೆ ಕಾರಕನಾದಂತಹ ಶುಕ್ರನು ನವೆಂಬರ್ 2ರಿಂದ 12ರವರೆಗೆ ತುಲಾರಾಶಿಯಲ್ಲಿರ್ತಾರೆ. ಮೂಲ ತ್ರಿಕೋನ ರಾಶಿಯಲ್ಲಿ ಪಂಚಮ ಸ್ಥಾನವನ್ನು ಗುರುವು ನೋಡುತ್ತಿರ್ತಾರೆ. ಸೊ ಕುಟುಂಬ ಪರವಾಗಿ, ಬಾಳ ಸಂಗಾತಿ ಪರವಾಗಿ ಸ್ವಲ್ಪ ಮಟ್ಟಿನ ಖರ್ಚುಗಳಿರುತ್ತವೆ. ಖರ್ಚುಗಳಿದ್ದರೂ ಸಹ ಅನ್ಯೂನ್ಯತೆ ಚೆನ್ನಾಗಿರ್ತವೆ. ಸೊ ಪ್ರೀತಿಯ ವಿಚಾರಗಳು ಸ್ವಲ್ಪ ಹೆಚ್ಚಾಗಬಹುದು ಅಂತಲೇ ಹೇಳ್ಬಹುದು. ಇಬ್ಬರ ನಡುವೆ ಒಳ್ಳೆಯ ಒಂದು ಬಾಂಡಿಂಗ್ ಬೀಳ್ತದೆ. ನಿಮ್ಮ ಬಾಳ ಸಂಗಾತಿಯೊಂದಿಗೆ ಸಣ್ಣ ಪುಟ್ಟ ಕಾರ್ಯಕ್ರಮಗಳಿಗೆ ಹೋಗುವಂತಹ ಅವಕಾಶಗಳು, ಹಾಗೆ ಶುಭ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಕ್ಕಂತಹ ಸಾಧ್ಯತೆಗಳು. ಮುಖ್ಯವಾಗಿ ಈ ನವೆಂಬರ್ ತಿಂಗಳಾಂತ್ಯದಲ್ಲಿ ಕುಟುಂಬದೊಂದಿಗೆ ಪ್ರವಾಸ ಪ್ರಯಾಣ ಬೆಳೆಸ್ತಕ್ಕಂತಹ ಅವಕಾಶಗಳು ಬಹಳ ಬಲವಾಗಿದೆ. ಇನ್ನು ಈ ಸಮಯ ಉದ್ಯೋಗ ಅಥವಾ ಕುಟುಂಬ ಸಂಬಂಧ ಹೊಸ ವಸ್ತುಗಳನ್ನು ಖರೀದಿಸುವಂತಹ ಅವಕಾಶಗಳಿರ್ತವೆ. ಮುಖ್ಯವಾಗಿ ವಾಹನವಿರಬಹುದು, ಯಾವುದಾದರೂ ಚಿನ್ನಾಭರಣದ ಒಡವೆಗಳಿರಬಹುದು, ಅಥವಾ ವಸ್ತ್ರಗಳನ್ನು ಖರೀದಿಸ್ತೀರಿ.
ಇನ್ನು ಲೀಗಲ್ ವಿಚಾರಗಳು ಅಂದರೆ ನ್ಯಾಯ ಸಂಬಂಧಿತ, ಸರ್ಕಾರಿ ಸಂಬಂಧಿತ ವಿಚಾರಗಳು ಹೇಗಿದೆ ಅಂದರೆ, ಗುರುವು 9ನೇ ಸ್ಥಾನದಲ್ಲಿದ್ದಾರೆ. ನ್ಯಾಯ ಸಂಬಂಧಿತ ಅಂತಹ ವಿಷಯಗಳಲ್ಲಿ ಸ್ವಲ್ಪ ಮಟ್ಟಿನ ಪಾಸಿಟಿವಿಟಿ ಇರ್ತದೆ, ಅದೃಷ್ಟ ಕೂಡಿ ಬರ್ತದೆ ಅಂತ ಹೇಳ್ಬಹುದು. ಯಾವುದೇ ಕೋರ್ಟ್ ಕೇಸ್ಗಳಿರಬಹುದು, ದೊಡ್ಡ ನ್ಯಾಯಾಲಯದಲ್ಲಿರ್ತಕ್ಕಂತಹ ವಿಚಾರಣೆಗಳಿಗೂ ಸಹ ಈ ಒಂದು ಫೈನಲ್ ತೀರ್ಪಿಗೆ ಬರ್ತಕ್ಕಂತಹ ಸಾಧ್ಯತೆಗಳಿವೆ. ಹಾಗೆ ಈ ನವೆಂಬರ್ ವ್ಯಾಪಾರ ಅಂದರೆ ಬಿಸ್ನೆಸ್ ಹೇಗಿದೆ ಅಂದರೆ, ಈ ಬಿಸ್ನೆಸ್ ಲೈನ್ನಲ್ಲಿರ್ತಕ್ಕಂಥವರಿಗೆ ನವೆಂಬರ್ 16ರವರೆಗೆ ಸ್ವಲ್ಪ ಮಟ್ಟಿನ ಸಾಧಾರಣ ವ್ಯವಹಾರಗಳು ನಡೆಯುತ್ತವೆ. ಸೂರ್ಯನು ಬಲಹೀನ ಸ್ಥಾನದಲ್ಲಿರ್ತಕ್ಕಂತಹದ್ದು, ನಷ್ಟಗಳು, ಖರ್ಚುಗಳು, ಹೆಚ್ಚಿನ ಖರ್ಚಿನಿಂದ ಕೂಡ್ತಕ್ಕಂತಹ ಪ್ರಯಾಣಗಳು ಹೆಚ್ಚಾಗಬಹುದು. ಸೊ ನವೆಂಬರ್ 17ರಿಂದ ವ್ಯಾಪಾರ ವಿಸ್ತರಣೆ ಮಾಡುವಲ್ಲಿ ಪಾಸಿಟಿವಿಟಿ ಕಾಣಬಹುದು. ಈ ರವಿಗ್ರಹನು ದಶಮಾಧಿಪತಿ ನಿಮ್ಮ ರಾಶಿಗೆ ಪ್ರವೇಶಿಸಿದ ನಂತರ ಪರಿಸ್ಥಿತಿ ಪೂರ್ಣವಾಗಿ ಬದಲಾಗ್ತದೆ. ಲಾಸ್ ಆಗ್ತಕ್ಕಂಥ ಅಂದರೆ ನಷ್ಟಗಳು ಕಡಿಮೆಯಾಗಿ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭಾಂಶ ಕಾಣ್ತಕ್ಕಂತಹ ಸಾಧ್ಯತೆಗಳು ಬಲವಾಗಿವೆ. ವ್ಯಾಪಾರ ವ್ಯವಹಾರಗಳು ಸಾಧಾರಣವಾಗಿ ಮುಂದೆ ಸಾಗಿ ವ್ಯಾಪಾರ ಅಭಿವೃದ್ಧಿಯಾಗೋದನ್ನು ಕಾಣಬಹುದು. ಏನೇ ಆದರೂ ಈ ನವೆಂಬರ್ ಮಾಸ ವೃಶ್ಚಿಕ ರಾಶಿಗೆ ಕೆಲವು ವಿಚಾರಗಳಲ್ಲಿ ಮಿಶ್ರಮ ಫಲಿತಾಂಶಗಳನ್ನು ಕಂಡರೂ ಸಹ ತಿಂಗಳ ಮಧ್ಯಮ ಮತ್ತು ಕೊನೆಯ ವಾರಗಳಲ್ಲಿ ಒಳ್ಳೆಯ ಆರ್ಥಿಕ ಅಭಿವೃದ್ಧಿಯನ್ನು ಕಾಣ್ತೀರಿ. ಈ ನವೆಂಬರ್ ಮಾಸದಲ್ಲಿ ವೃಶ್ಚಿಕ ರಾಶಿಯವರ ಅದೃಷ್ಟ ಸಂಖ್ಯೆ 5, ಅದೃಷ್ಟದ ವರ್ಣ ಕೆಂಪು ಮತ್ತು ನೀಲಿ, ಅದೃಷ್ಟದ ವಾರ ಬುಧವಾರ ಮತ್ತು ಶನಿವಾರ. ಇದಿಷ್ಟು ವೃಶ್ಚಿಕ ರಾಶಿಯವರ ನವೆಂಬರ್ ತಿಂಗಳ ಫಲಗಳು. ವೀಕ್ಷಕರೇ, ವೃಶ್ಚಿಕ ರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.